Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಮಾತಂತೆ ಸಮಾಜದಿಂದ ಪಡ್ಕೊಂಡಂತಹ ಸೇವೆಯನ್ನು ಮತ್ತೆ ಸಮಾಜಕ್ಕೆ ನೀಡುವ ಒಂದೊಳ್ಳೆ ಕೆಲಸವನ್ನು ವಿವಿಧ ಸಂಘ ಸಂಸ್ಥೆಗಳು ಮಹಿಳೆಯರಿಗೆ, ವಿಶೇಷಚೇತನರಿಗೆ, ಮಂಗಳಮುಖಿಯರಿಗೆ ಮಾಡಿ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಮಹಿಳೆಯರ ಸಬಲೀಕರಣ, ಎರಡನೇದಾಗಿ ವಿಶೇಷ ಚೇತನರ ಸಶಕ್ತೀಕರಣ ಮತ್ತು ಮೂರನೇದಾಗಿ ಮಂಗಳಮುಖಿಯರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಉದ್ಯೋಗ ನೀಡುವ ಸಾರ್ಥಕ ಕೆಲಸವನ್ನು ಮಾಡಲಾಗಿದೆ. ಸುಮಾರು ಐವತ್ತು ಲಕ್ಷ ಬೆಲೆಯ ತಲಾ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಅಂತೆ ಹದಿನೈದು ಆಟೋಗಳನ್ನು ರೋಟರಿ ಸಂಸ್ಥೆ, ಆಟೋಸ್ ಇಂಡಿಯಾ ಸಂಸ್ಥೆ ಮತ್ತು ಕ್ರಾನಿಕ್ ಸಂಸ್ಥೆಗಳು ಒಟ್ಟಾಗಿ ಸಮಾಜದ ಅಭಿವೃದ್ಧಿಗೆ ಪಣ ತೊಟ್ಟಿವೆ. ಮಹಿಳೆಯರು, ವಿಶೇಷಚೇತನರು ಮತ್ತು ಮಂಗಳಮುಖಿಯರ ಬದುಕು ಹಸನಾಗಲು ಕೈಜೋಡಿಸಿವೆ ಈ ಮೂರೂ ಸಂಸ್ಥೆಗಳು. ಬೆಂಗಳೂರಿನ ಯಲಹಂಕದ ಶಾನುಭೋಗನಹಳ್ಳಿಯಲ್ಲಿ ನಡೆದ ಸಮಾರಂಭದಲ್ಲಿ ಹದಿನೈದು ಆಟೋಗಳ ಕೀಲಿ ಕೈಗಳನ್ನು ಫಲಾನುಭವಿಗಳಿಗೆ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಹಸ್ತಾಂತರಿಸಿ ಸಂಭ್ರಮಿಸಿದರು. ಇದೇ ವೇಳೆ ಕೀಗಳನ್ನು ಪಡೆದ ಆಟೋಗಳ ಕೀಗಳನ್ನು ಪಡೆದ ಮಹಿಳೆಯರು, ವಿಶೇಷಚೇತನರು ಮತ್ತು ಮಂಗಳಮುಖಿಯರು ರೋಟರಿ ಸಂಸ್ಥೆ, ಆಟೋಸ್ ಮತ್ತು ಕ್ರೋನಿ ಸಂಸ್ಥೆಗಳ ಪುಣ್ಯದ ಕೆಲಸಕ್ಕೆ ಧನ್ಯವಾದ ತಿಳಿಸಿದರು.
ಈ ವರ್ಷ ಕೂಡ ಒಂದು ಹದಿನೈದು ಆಟೋನ ನಾವು ಇವಾಗ ಈಗ ಕೊಡ್ತಾ ಇದ್ದಾರೆ ನಮ್ಮ Rotary West ಮತ್ತು ಇತರ ರೋಟರಿ ಸಂಸ್ಥೆಗಳ ಸಹಯೋಗದೊಂದಿಗೆ. ಹಾಗೂ ನಮ್ಮ ಎಥೋಸ್ ಅಂತ ಒಂದು ಸಂಸ್ಥೆ ಇದೆ, ಅವರು ಹಣ ಸಹಾಯ ಮಾಡಿ ಒಂದು ಹದಿನೈದು ಜನ, ಅದರಲ್ಲಿ ಹದಿನೈದು ಜನದಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಕೊಡ್ತಾಯಿದ್ದೀವಿ, ಏಳು ಜನ ಟ್ರಾನ್ಸ್ಜೆಂಡರ್ಸ್, ಟ್ರಾನ್ಸ್ ಅಂದರೆ ಮಂಗಳಮುಖಿಯರಿಗೆ ಕೊಡ್ತಾಯಿದ್ದೀವಿ. ಮತ್ತು ಇನ್ನು ನಾಲ್ಕು ಜನ ನಮ್ಮ ಡಿಫ್ರೆಂಟ್ಲಿ ಏಬಲ್ಡ್ ಅಂದರೆ ಆ ವಿಕಲಚೇತನರು ಅಂತ ಹೇಳ್ತಾರಲ್ಲ, ವಿಶೇಷ ಚೇತನರು, ಅವ್ರಿಗೆ ಕೂಡ ನಾವು ಆಟೋ ರಿಕ್ಷಾನ ಕೊಡ್ತಾಯಿದ್ದೀವಿ. ಅವರು ಸ್ವಾವಲಂಬಿಯಾಗಿ ಬದುಕಿ ಅವ್ರ ಜೀವನ ಸಾಗಿಸ್ಲಿ, ಅವ್ರು ಯಾರ ಮೇಲೂ ಡಿಪೆಂಡ್ ಆಗದೆ ಇರಲಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀವಿ.
ಸರ್, ರೋಟ್ರಿ ಕ್ಲಬ್ ಕಡೆಯಿಂದ ಬಂದಿರೋದು ನಮಗೆ ಇದೊಂದು ದೊಡ್ಡದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಮಂಗಳಮುಖಿಯರಿಗೆ ಅಷ್ಟು ಈಸಿಯಾಗಿ ಯಾರ ಕಡೆಯಿಂದಲೂ ಸಪೋರ್ಟಿವ್ ಆಗಿಲ್ಲ. ತುಂಬ ಕಡೆಯಿಂದ ನಾವು ಹೋಗಿ ಅವಮಾನ ಬಿದ್ದು ಹೊರಗಡೆ ಬಿದ್ದಿದ್ದೀವಿ. ಓದ್ಕೊಂಡಿದ್ದೀವಿ, ಬಟ್ ಓದ್ಕೊಂಡಿರೋರಿಗೆ ಸಿಗ್ತಾ ಇಲ್ಲ, ಕೆಲಸ ಸಿಗೋದಿಲ್ಲ. ಕೆಲಸ ಕೊಡ್ತೀನಿ ಬಾ ಅಂತ ಕರೆಯೋರು ಇಲ್ಲ, ಬಟ್ ಕೆಲಸ ಮಾಡೋಗು ಅಂತ ಹೇಳೋರೇ ಜಾಸ್ತಿ. ಬಟ್ ರೋಟ್ರಿ ಕ್ಲಬ್ ಕಡೆಯಿಂದ ನಮಗೊಂದು ಒಂದೊಂದು ಒಳ್ಳೆಯದಾಗಿದೆ, ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗಿಸಿ ನಮ್ಮ ಥರನೇ ಇನ್ನೂ ಒಂದು ಐದು ಜನಕ್ಕೆ ಬರೋ ಇದರಲ್ಲಿ ಬ್ಯಾಚಲ್ಲಿ ಇನ್ನೂ ಒಂದು ಐದು ಜನಕ್ಕೆ ಉಪಯೋಗ ಆಗೋ ಥರ ಇದನ್ನು ನಾವು ಉಪಯೋಗಿಸೋಣ ಅಂತ ನಾವಿದ್ದೀವಿ ಸರ್.
ನಮಗೆ ಅನ್ ಮಕ್ಳಿಗೆ ಅನುಕೂಲ ಆಯಿತು. ಹೇಳ್ಬೇಕು ಅಂದರೆ ತಂದೆ ಕಡೆನೂ ಇಲ್ಲ, ಇತ್ತ ಗಂಡನ ಕಡೆನೂ ಸಹ ಯಾರೂ ಇಲ್ಲ. ನೋ ಜನಗಳಿಗೆ ಅಂದ್ರೆ ಏನು ಅನುಕೂಲ ಆಯಿತು ಅಂದರೆ ಇದು ಇವ್ರು ಕೊಟ್ಟಿರೋಕ್ಕೋಸ್ಕರ ನನ್ನ ಮಕ್ಕಳು ನಾನೇ ವೃದ್ಧಿಯಿಂದ ಸಾಕ್ಬೋದು, ನನ್ನ ಮಕ್ಕಳನ್ನ ನಾನೇ ದುಡಿಮೆಯಿಂದ ಓಡಾಡ್ಬೋದು. ನನ್ನ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸಿ ಅವರೊಂದು ಅಷ್ಟು ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಒಬ್ರಿಗೆಲ್ಲ ಒಬ್ರು ಹತ್ತು ರೂಪಾಯಿ ಆಗಲ್ಲ ಬೇಡ, ಒಂದು ರೂಪಾಯಿ ಕೂಡ ನಮ್ಮ ಕೈಗೆ ಆಗಿಷ್ಟು.
ಅವರಿಗೆ ನಮ್ಮ ತುಂಬ ದೂರ ಧನ್ಯವಾದ ಸರ್. ಅವ್ರಿಗೆ ಎಷ್ಟು ಹೇಳಿದ್ರು ನಮ್ಮ ನಮಗೆ ಹೇಳಬೇಕು ಅಂದ್ರೂ ಎಲ್ಲರ ಕಡೆಯಿಂದನೂ ಧನ್ಯವಾದ ಸರ್.
ಸಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗ ನಾವು ಒಂದು ಪರಿಸರದ ಬಗ್ಗೆ ಗಮನಿಸಿದಾಗ ಇವತ್ತಿನ ದಿನ ವೆಹಿಕಲ್ಗಳು ಜಾಸ್ತಿ ಆಗಿ ರೋಡ್ನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಆಗ್ತಾಯಿದೆ, ಅದರಿಂದ ನಮಗೆ ತಾಪಮಾನ ಜಾಸ್ತಿ ಆಗ್ತಾಯಿದೆ, ಮುಂದಿನ ಪೀಳಿಗೆಗೆ ಭಾಳ ಪ್ರಾಬ್ಲಮ್ ಆಗ್ತಾಯಿದೆ. ಈ ರೀತಿ ಒಂದು ಪರಿಸರದ ಬಗ್ಗೆ ಕಾಳಜಿ ಬಂತು. ಆ ಕಾಳಜಿನ ನಾವೆಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈಗ ಎಲೆಕ್ಟ್ರಿಕಲ್ ಆಟೋಗಳನ್ನ ನಾವು ಈ ರೀತಿ ಕೊಡೋದ್ರ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಒಂದು ಈ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿವು. ಆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗ ರೋಟ್ರಿ ಜೊತೆ, ಕ್ರೋನಿಕ್ ಫೌಂಡೇಶನ್ ಮತ್ತು ರೋಟ್ರಿ ಜೊತೆ ನಾವು ಇದನ್ನ ಡಿಸ್ಕಸ್ ಮಾಡಿದಾಗ ಆ ಒಂದು C S R fund raise ಮಾಡೋದು ಒಂದು ಅವಶ್ಯಕತೆ ಇತ್ತು. ಆ ಸಿ ಎಸ್ ಆರ್ ಫಂಡ್ನಲ್ಲಿ ಮಾತಾಡಿದ್ವು. ಅವ್ರು ಹೇಳಿದ್ರು ಪರಿಸರದ ಬಗ್ಗೆ ಒಳ್ಳೆಯದಿದೆ, ಅದ್ರ ಜೊತೆಗೆ ಹೆಣ್ಮಕ್ಳು ಸಬಲೀಕರಣನೂ ಹಾಕ್ಕೊಳ್ಳಿ ಅಂತ. ಆ ಎರಡು ಉದ್ದೇಶ ಹಾಕ್ಕೊಂಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಈ ಪ್ರಾಜೆಕ್ಟು ಸ್ಟಾರ್ಟ್ ಆಯಿತು. ಹತ್ತು ಆಟೋಗಳಿಂದ ಸ್ಟಾರ್ಟ್ ಆಗಿ ಇವತ್ತು ಅಂಗ್ ಅಂಗವಿಕಲಗಳಿಗೆ ಹಾಕ್ಕೊಂಡಿದ್ದೀವಿ ಅವರ ಸಬಲೀಕರಣ ಮತ್ತು ನಮ್ಮ ಇವರು ಟ್ರಾನ್ಸ್ಜೆಂಡರು, ಸೊ ಅವ್ರದ್ದು ಹಾಕ್ಕೊಂಡಿದ್ದೀವಿ ಮಂಗಳಮುಖಿಗಳನ್ನ. ಇವೆಲ್ಲ ಒಂದು ಉದ್ದೇಶಗಳನ್ನ ಹಾಕ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ದೈವವೂ ಜಗಕ್ಕೆಲ್ಲ ಅನ್ನವೇ ದೈವ ಸರ್ವಜ್ಞ ಅಂತೇಳಿ ತ್ರಿಪದಿಯಲ್ಲಿ ಸರ್ವಜ್ಞ ಹೇಳಿದ್ದಾನೆ. ಅದೇ ರೀತಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಆಸರೆ ಆಗ್ತಕ್ಕಂಥ ಎಲ್ಲರೂ ದೇವರ ಸಮಾನ. ರೋಟ್ರಿ, ಕ್ರೋನಿಕ್ ಸಂಸ್ಥೆಗಳು ಸಮಾಜದಲ್ಲಿ ಯಾರು ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಶೋಷಣೆಗೊಳಗಾಗಿದ್ದಾರೆ ಅವರನ್ನ, ಅಂದರೆ ವಿಶೇಷ ಚೇತನರನ್ನ, ಮಹಿಳೆಯರನ್ನ ಮತ್ತು ಮಂಗಳಮುಖಿಯರನ್ನ ಗುರುತಿಸಿ ಅವರಿಗೆ ಆಟೋ ಕೊಡೋದ್ರ ಮೂಲಕ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ಬೆಲೆಯ ಆಟೋವನ್ನು ಕೊಡೋದ್ರ ಮೂಲಕ ಅವರ ಜೀವನ ಕಟ್ಕೊಳ್ಳಿಕ್ಕೆ ನೆರವಾಗ್ತಾ ಇದ್ದಾರೆ, ನೆರಳಾಗ್ತಾ ಇದ್ದಾರೆ. ಈ ಈ ರೀತಿಯ ಸಮಾಜಮುಖಿ ಕೆಲಸಗಳು ನಿರಂತರವಾಗಿ ಮುಂದುವರಿಲಿ, ಸಮಾಜ ಸದೃಢವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.